ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ನಮ್ಮ ಲಕ್ಷ್ಮೀ ಬರಮ್ಮ ಮತ್ತು ನಮ್ಮ ಲಚ್ಚಿ ಖ್ಯಾತಿಯ ನೇಹಾ ಗೊಂಬೆ ಅವರು ಅಂತ ನೀವಿಲ್ಲಿ ಅದ್ಭುತವಾದಂತ ಚಿತ್ರಣದಲ್ಲಿ ನೋಡ್ತಾ ಇರ್ಬೋದು. ಯಾಕೆಂದ್ರೆ ನೇಹಾ ಅವರು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿ ಎಲ್ಲರ ಜೊತೆ ಕೂಡ ಬೆರೆಯುತ್ತಾರೆ. ಇತ್ತೀಚೆಗಷ್ಟೇ ಪ್ರೀಮಿಯರ್ ಶೋ ನೋಡಕ್ಕೆ, ಸಿನಿಮಾ ನೋಡಕ್ಕೆ ಬಂದಿದ್ದಾರೆ. ಗೌರಿ ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ ನೇಹಾ ಅವರು. ಈ ಒಂದು ಸಂದರ್ಭದಲ್ಲಿ ನೋಡಿ ಎಷ್ಟರ ಮಟ್ಟಿಗೆ ಬೇರೆಯವರಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ, ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ನೇಹಾ ಮತ್ತೆ ಅವರ ಅಕ್ಕ ಮತ್ತೆ ಸೋನು ಅವರು ಮತ್ತೆ ಅವರ ಪತಿ ಚಂದನ್ ಎಲ್ಲರೂ ಕೂಡ ಸಿನಿಮಾ ನೋಡಕ್ಕೆ ಬಂದಿದ್ದಾರೆ. ನೇಹಾ ಅವರು ತುಂಬಾನೇ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಶೂಟಿಂಗ್ ಹೋಗುವುದಾಗ್ಲಿ, ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಏನೂ ಕೂಡ ಮಾಡ್ತಿಲ್ಲ. ಕಂಪ್ಲೀಟ್ ಆಗಿ ಮನೇಲಿ ರೆಸ್ಟ್ ಮಾಡ್ತಿದ್ದಾರೆ. ಈಗ ಒಂದು ಸಿನಿಮಾನ ನೋಡಕ್ಕೆ ಥಿಯೇಟರ್ ಹತ್ರ ಬಂದಿದ್ದಾರೆ. ಬಹಳಷ್ಟು ಚೆನ್ನಾಗಿ ಅಲ್ಲೂ ಕೂಡ ಕಂಗೊಳಿಸಿದ್ದಾರೆ. ಅದ್ಭುತ ಸಿಂಪಲ್ ಕಾಸ್ಟ್ಯೂಮ್ ನಲ್ಲಿ ಕೂಡ ಮಿಂಚಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ನೇಹಾ ಅವರು. ನೇಹಾ ಅವರ ಮಗುವಿನ ನಿರೀಕ್ಷೆಗಾಗಿ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಮಗುವನ್ನ ನೋಡಕ್ಕೆ ಕಾಯ್ತಾ ಇದ್ದಾರೆ. ಸೊ ಪುಟ್ಟ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ನೇಹಾ ಮತ್ತು ಚಂದನ್. ಮನೆಗೆ ಅದೃಷ್ಟ ಲಕ್ಷ್ಮಿ ಬರುತ್ತಾ ಅಥವಾ ನಮ್ಮ ಒಂದು ಜೂನಿಯರ್ ಚಂದನ್ ಆಗಮನವಾಗುತ್ತಾ ಕಾದು ನೋಡ್ಬೇಕು. ನಿಮ್ಗೂ ಕೂಡ ನೇಹಾ ಅವರು ಇಷ್ಟನ? ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಆಗಾಗ ಫೋಟೋಶೂಟ್ ಅನ್ನು ಕೂಡ ಮಾಡಿಸಿದ್ರು. ಇನ್ನ ಸೀಮಂತ ಶಾಸ್ತ್ರ ನಡಿಬೇಕಿದೆ ಮನೆಯಲ್ಲಿ, ಸಿಂಪಲ್ ಆಗಿ ಅದನ್ನು ಕೂಡ ಮಾಡ್ತಾರೆ ಮನೆ ಮಟ್ಟಿಗೆ. ಸೊ ಅದನ್ನು ಕೂಡ ಕಣ್ತುಂಬಿಕೊಳ್ಬಹುದು ವೀಕ್ಷಕರು. ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಇದ್ದಾರೆ ಇವರಿಗೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಲಕ್ಷಾಂತರ ಅಭಿಮಾನಿಗಳು ಇವರನ್ನ ಫಾಲೋ ಮಾಡ್ತಾರೆ. ಆಗಾಗ ಟ್ರಿಪ್ಗೂ ಕೂಡ ಹೋಗಿ ಬರ್ತಾ ಇದ್ರು. ಈಗ ಅದಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಸೊ ಮಗುವಾದ ಬಳಿಕ ಬಹಳಷ್ಟು ರೀತಿಯಲ್ಲಿ ಗುಡ್ ನ್ಯೂಸ್ ಅನ್ನ ಕೊಡಲಿದ್ದಾರೆ ಅಂತ ಹೇಳ್ಬೋದು. ಯಾವ ಒಂದು ಕ್ಷಣದಲ್ಲಿ ಬೇಕಾದ್ರೂ ಗುಡ್ ನ್ಯೂಸ್ ಕೊಡ್ಬೋದು. ತಂದೆ ತಾಯಿ ಆಗೋಕೆ ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದಾರೆ ಚಂದನ್ ಮತ್ತೆ ನೇಹಾ ಅವರು.